ಆಪರೇಷನ್ ಸಿಂಧೂರದ ನಂತರ ಬಾರ್ಡರ್ಗಳಿಗೆ ರಾಜಕೀಯ ನಾಯಕರುಗಳು ಭೇಟಿನ ಕೊಡೋದರ ಮುಖಾಂತರ ಆತ್ಮಸ್ಥೈರ್ಯವನ್ನ ಸೇನೆಗೆ ಹೆಚ್ಚು ಮಾಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮೊನ್ನೆ ಪ್ರಧಾನಿ ಮೋದಿ, ಇವತ್ತು RajnathSingh ಅವರು ಶ್ರೀನಗರಕ್ಕೆ ಹೋಗಿ ಪಾಕಿಸ್ತಾನಕ್ಕೆ ವಾರ್ನಿಂಗ್ ಕೊಡೋದರ ಮುಖಾಂತರ ನಮ್ಮ ಸೇನೆಗೆ ಒಂದು ಆತ್ಮಸ್ಥೈರ್ಯವನ್ನ ಕೂಡ ಹೆಚ್ಚು ಮಾಡಿ ಬಂದಿದ್ದಾರೆ. ಕಾಶ್ಮೀರದಲ್ಲಿ ನಿಂತು ವಿರೋಧಿಗಳಿಗೆ ವಾರ್ನ್ ಮಾಡಿದ್ದಾರೆ RajnathSingh. ಹುಷಾರ್, ಆಪರೇಷನ್ ಸಿಂಧೂರ ಇಲ್ಲಿಗೆ ಮುಗಿಯೋದಿಲ್ಲ, ಪಾಕಿಸ್ತಾನ ಉಗ್ರರನ್ನ ಸಾಕೋದಿಲ್ಲ ಅಂತ ಸುಳ್ಳು ಹೇಳ್ತಾ ಇದೆ. ಬಟ್ ಸಿಕ್ಕಿರೋರೆಲ್ಲರೂ ಕೂಡ ಪಾಕಿಸ್ತಾನದಲ್ಲೇ ಇದ್ರು. ಆಪರೇಷನ್ ಸಿಂಧೂರವೇ ಪಾಕ್ ಉಗ್ರರಿಗೆ ಮದ್ದು, ಮೆಡಿಸಿನ್ ಬೇಕಿದೆ, ಅದಕ್ಕೆ ಆಪರೇಷನ್ ಸಿಂಧೂರ ಇಲ್ಲಿಗೆ ಮುಗ್ದಿಲ್ಲ ಅಂತ ಹೇಳೋದ್ರ ಮುಖಾಂತರ ಕಾಶ್ಮೀರದ ಬಾದಾಮಿ ಬಾಗ್ ಕಂಟೋನ್ಮೆಂಟ್ ನಲ್ಲಿ RajnathSingh ವಾರ್ನಿಂಗ್ ಮಾಡಿದ್ದಾರೆ. ಪಹಲ್ಗಾಮ್ನಲ್ಲಿ ಉಗ್ರರು ಧರ್ಮ ಕೇಳಿ ಹೊಡೆದ್ರು, ಬಟ್ ನಾವು ಕರ್ಮ ನೋಡ್ ಹೊಡೆದ್ವಿ, ನಾವು ಅವರ ಕರ್ಮವನ್ನ ನೋಡಿ ಹೊಡೆದಿದ್ದೀವಿ ಅಂತ ಹೇಳೋದ್ರ ಮುಖಾಂತರ ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನ ಒಂದು ಕೊಟ್ಟಿದ್ದಾರೆ. ಹುಷಾರ್, ಆಪರೇಷನ್ ಸಿಂಧೂರ ಇಲ್ಲಿಗೆ ಮುಗ್ದಿಲ್ಲ ಅಂತ ಹೇಳೋದ್ರ ಮುಖಾಂತರ ಪಾಕಿಸ್ತಾನಕ್ಕೆ ವಾರ್ನಿಂಗ್. ಇನ್ನು ಮುಂದೆಯೂ ಕೂಡ ಉಗ್ರರನ್ನ ಸಾಕೊಂಡಿದ್ರೆ ನೀವು ಬಿಡಲ್ಲ ನಿಮ್ಮನ್ನ ಇಲ್ಲಿಗೆ ಅಂತ ಹೇಳೋದ್ರ ಮುಖಾಂತರ ಇದೀಗ RajnathSingh ಶ್ರೀನಗರಕ್ಕೆ ಭೇಟಿ ಕೊಟ್ಟು ಅಲ್ಲಿ ಸೈನ್ಯದ ಜೊತೆಗೆ ಕೆಲ ಕಾಲವನ್ನ ಸ್ಪೆಂಡ್ ಮಾಡಿ ಪಾಕಿಸ್ತಾನಕ್ಕೆ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ.
साथियों, ऑपरेशन सिंदूर सिर्फ एक ऑपरेशन का नाम भर नहीं है, बल्कि यह एक हमारी प्रतिबद्धता है, यह हमारा एक कमिटमेंट है। एक ऐसी प्रतिबद्धता जिसमें भारत ने दिखा दिया कि हम सिर्फ डिफेंस नहीं करते हैं, जब वक्त आता है तो हम कठोर निर्णय भी लेते हैं और कठोर कार्रवाई भी करते हैं। यह ऑपरेशन उस एक एक जवान की आंखों में देखा गया सपना था कि हर आतंकी ठिकाना, चाहे वह घाटियों में छुपा हो या बंकरों में दबा हो, हम वहां पहुंचेंगे और दुश्मन की छाती चीर कर हम उन आतंकी ठिकानों को खत्म करके ही हम वापस लौटेंगे। मेरे साथियों, ऑपरेशन सिंदूर आतंकवाद के खिलाफ भारत द्वारा चलाई गई अब तक के इतिहास की है। साथियों, ऑपरेशन सिंदूर सिर्फ एक ऑपरेशन का, मैं मानता हूं, यह सबसे बड़ी कार्रवाई है। 35-40 वर्षों से भारत सरहद पार से चलाए जा रही आतंकवाद का सामना कर रहा है। आज भारत ने पूरी दुनिया को यह साफ कर दिया है, यह स्पष्ट कर दिया है कि आतंकवाद के खिलाफ हम किसी भी हद तक जा सकते हैं।
साथियों, आतंकवादियों है। साथियों, ऑपरेशन सिंदूर सिर्फ एक ऑपरेशन का नाम भर नहीं है, बल्कि यह एक हमारी प्रतिबद्धता है, यह हमारा एक कमिटमेंट है। एक ऐसी प्रतिबद्धता जिसमें भारत ने दिखा दिया कि हम सिर्फ डिफेंस नहीं करते हैं, जब वक्त आता है तो हम कठोर निर्णय भी लेते हैं और कठोर कार्रवाई भी करते हैं। यह ऑपरेशन।
ಕಾಶ್ಮೀರದಲ್ಲಿ ನಿಂತು, ಅಂದ್ರೆ ಪಾಕಿಸ್ತಾನದ ಬಹಳ ಹತ್ರದಲ್ಲೇ ನಿಂತ್ಕೊಂಡು ವಿರೋಧಿಗಳಿಗೆ RajnathSingh ವಾರ್ನಿಂಗ್ ಅನ್ನ ಕೊಟ್ಟು ಬಂದಿದ್ದಾರೆ. ಒಂದು ಕಡೆ ಸೇನೆಗೆ ಆತ್ಮಸ್ಥೈರ್ಯವನ್ನ ಮೂಡಿಸುವ ಕೆಲಸ, ಮಗದೊಂದು ಕಡೆ ವಿರೋಧಿಗಳಿಗೆ ಅಗೈನ್ ಮೆಸೇಜ್ ಅನ್ನ ಪಾಸ್ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಸೊ ಅಲ್ಲಿಗೆ ಒಂದಂತೂ ಗಮನಿಸ್ಬೇಕು ನಾವು, ಆಪರೇಷನ್ ಸಿಂಧೂರ ಮುಗಿತಾ, ಪ್ರತೀಕಾರ ಮುಗಿತಾ ಅನ್ನುವಂಥವ್ರಿಗೆ ಉತ್ತರ ಕೊಟ್ಟಿದ್ದಾರೆ RajnathSingh. ಇಲ್ಲ, ಕೇವಲ ನಾವೀಗ ಪ್ರೆಸ್ ಮಾಡಿರೋದು ಪಾಸ್ ಬಟನ್ ಅಷ್ಟೇ, ಅದನ್ನ ಯಾವಾಗ ಬಟನ್ ಮೇಲಿದ ಕೈ ತೆಗಿತೀವಿ ಗೊತ್ತಿಲ್ಲ, ಮುಂದಕ್ಕೆ ಏನಾಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡ್ತಾರೆ ಅಂತ ವಾರ್ನಿಂಗ್ ಅನ್ನ ಕೂಡ ಕೊಡೋದ್ರ ಮುಖಾಂತರ ಇಡೀ ಸೇನೆಗೆ, ಇಡೀ ದೇಶ ನಿಮ್ಮ ಪರವಾಗಿದೆ, ನೀವು ನಮ್ಗಳಿಗೋಸ್ಕರ ಹಗಲು ರಾತ್ರಿ ಒಂದು ದುಡಿತಾ ಇದ್ದೀರಾ, ದೇಶ ರಕ್ಷಣೆಗೆ ನಿಂತಿದ್ದೀರಿ, ಜೊತೆಗೆ ನಿಮ್ಮ ಪರವಾಗಿ ನಾವಿದ್ದೀವಿ ಅಂತ ಕೆಲವೊಂದು ಕಾನ್ಫಿಡೆನ್ಸ್ ಬೂಸ್ಟ್ ಮಾಡುವ ಮಾತುಗಳನ್ನಾಡಿದ್ದಾರೆ RajnathSingh ಅವರು. ಈ ಸಮಯದಲ್ಲಿ ಇಂತಹ ಮಾತುಗಳು, ಇಂತಹ ಭೇಟಿ ಬಹಳ ಅಗತ್ಯ ಆಗುತ್ತೆ, ಬಹಳ ಅಗತ್ಯ, ಇಂಪಾರ್ಟೆಂಟ್ ಅನ್ನ ಪಡೆದುಕೊಳ್ಳುತ್ತೆ. ಈ ಬೆನ್ನಲ್ಲೇ ಮೊನ್ನೆ ಮೋದಿ ನೋಡಿದ್ವಿ, ಇವತ್ತು RajnathSingh ಅವರು. ಯಾಕಂತ ಹೇಳಿದ್ರೆ ಬಾರ್ಡರ್ನಲ್ಲಿ ಹಗಲು ರಾತ್ರಿ ಅಂದೇ ಹೇಳಿದಂತಹ ಎಲ್ಲಾ ಕೆಲಸವನ್ನ ಬಹಳ ಅಚ್ಚುಕಟ್ಟಾಗಿ ತಮ್ಮ ಜೀವದ ಹಂಗನ್ನು ತೊರೆದು ಸೇನೆ ನಿಂತ್ಕೊಳ್ತಾ ಇದೆ ನಮ್ಮನ್ನ ನೋಡ್ಕೊಳ್ಳುವ ಹಿನ್ನೆಲೆಯಲ್ಲಿ. ಒಂದ್ ರೀತಿ ತಾಯಿ ಮಕ್ಕಳನ್ನ ಕಾಪಾಡೋ ರೀತಿಯಲ್ಲಿ ಇವೆಲ್ಲವೂ ಕೂಡ ಕಾಣಿಸ್ತಾ ಇದೆ. ಹೇಗಿರುವಾಗ ಉಗ್ರವಾದದ ವಿರುದ್ಧ ಮತ್ತು ಆ ಭಯೋತ್ಪಾದಕರ ವಿರುದ್ಧವಾಗಿ ಇಡೀ ದೇಶ ನಿಂತ್ಕೊಳ್ಳೋಕೆ ಸಹಾಯವನ್ನ ಮಾಡ್ತಾ ಇರೋರೇ ನಮ್ಮ ಸೇನೆ. ಅವರಿಗೆ ಸ್ಫೂರ್ತಿದಾಯಕಗಳನ್ನ ಮಾತುಗಳನ್ನ ಆಡೋದ್ರ ಮುಖಾಂತರ ಪಾಕಿಸ್ತಾನಕ್ಕೆ ಅಗೈನ್ ಶ್ರೀನಗರದಲ್ಲಿ ನಿಂತ್ಕೊಂಡು ವಾರ್ನಿಂಗ್ ಅನ್ನ ಕೊಟ್ಟು ಬಂದಿದ್ದಾರೆ. ಅವರು ಪಹಲ್ಗಾಮ್ನಲ್ಲಿ ಧರ್ಮ ಕೇಳಿ ಹೊಡೆದ್ರಲ್ವಾ, ಅವ್ರ ಕರ್ಮವನ್ನ ಕೇಳಿ ಹೊಡೆದಿದ್ದೀವಿ ಅಂತ RajnathSingh ಅವರ ಈ ಮಾತು ಮತ್ತು ಮೊನ್ನೆ ಮೋದಿಯವರ 20-22 ನಿಮಿಷದ ಭಾಷಣ ಎಲ್ಲರನ್ನೂ ಅಚ್ಚರಿಗೊಳಿಸ್ತಾ ಇದೆ, ಅಚ್ಚರಿಗೊಳಿಸ್ತಾ ಇದೆ. ನೇರವಾಗಿ ಅವ್ರ ಹೆಸರನ್ನ ಹೇಳೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಎಲ್ಲಿ ತನಕ ವಿರೋಧಿ ದೇಶ ಅಂದಿದ್ದಾಯ್ತು, ಮತ್ತೊಂದಾಯ್ತು, ಈಗ ಹಂಗೆಲ್ಲ ಇಲ್ಲ, ನೇರ ಹೆಸರನ್ನೇ ತಗೊಳ್ಳೋದು, ಪಾಕಿಸ್ತಾನ ಅಂತಲೇ ಹೇಳೋದು. ಇತ್ತೀಚಿನ ದಿನಗಳಲ್ಲಿ ಈ ಬೆಳವಣಿಗೆಗಳನ್ನ ನೀವು ಗಮನಿಸ್ತಾ ಇರ್ಬೋದು. ಇವತ್ತು ಶ್ರೀನಗರಕ್ಕೆ ಭೇಟಿ ಕೊಟ್ಟು RajnathSingh ಅವರು ಒಂದು ಕಡೆ ಸೇನೆಗೆ ಆತ್ಮಸ್ಥೈರ್ಯದ ಮಾತುಗಳು, ಮತ್ತೊಂದು ಕಡೆ ಪಾಕಿಸ್ತಾನಕ್ಕೆ ಅಗೇನ್ ಇದನ್ನ ಮುಂದುವರ್ಸಿದ್ರೆ ನಿಮಗೆ ಸರಿ ಇರಲ್ಲ, ಗ್ರಹಚಾರ ಬಿಡಿಸ್ಬಿಡ್ತೀವಿ, ಆಪರೇಷನ್ ಸಿಂಧೂರ ಇಲ್ಲಿಗೆ ಮುಗ್ದಿಲ್ಲ ಅನ್ನುವಂತಹ ಮೆಸೇಜನ್ನ ಅಥವಾ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಮಗದೊಂದು ಕಡೆ ದೇಶದ ಒಳಗಿರುವಂತಹ ಕೆಲವು ವಿರೋಧಿಗಳಿಗೆ ಏನು ಉತ್ತರವನ್ನ ಕೊಡಬೇಕೋ ಅದನ್ನು ಕೂಡ ಟಾಂಟ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಪಾಕಿಸ್ತಾನ ಉಗ್ರರಿಗೆ ಆಪರೇಷನ್ ಸಿಂಧೂರವೇ ಮದ್ದು, ಆಪರೇಷನ್ ಸಿಂಧೂರ ಇಲ್ಲಿಗೆ ಮುಗಿತಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ, ಮುಗ್ದಿಲ್ಲ ಮತ್ತು ಮುಗಿಯೋದು ಇಲ್ಲ ಅಂತ ಹೇಳೋದ್ರ ಮುಖಾಂತರ LOCಯಲ್ಲಿ ನಿಂತು ರಕ್ಷಣಾ ಸಚಿವ RajnathSingh ಕೆಲ ನಿಮಿಷಗಳ ಕಾಲ ಭಾಷಣವನ್ನ ಬಹಳ ದಿಟ್ಟತನದಿಂದ ಮಾಡಿದ್ದಾರೆ. ಪಾಕಿಸ್ತಾನ ಬರೀ ಸುಳ್ಳು ಹೇಳ್ತಾ ಇದೆ, ಬರೀ ಸುಳ್ಳು ಹೇಳ್ತಾ ಇದೆ. ಟೆರರಿಸ್ಟ್ಗೂ ಟೆರರಿಸಮ್ಗೂ ನಮಗೂ ಸಂಬಂಧವೇ ಇಲ್ಲ ಅಂತ ಇದೆ. ಹಾಗಾದ್ರೆ ಒಳಗೆ ನುಗ್ಗು ಹೊಡೆದ್ವಲ್ಲ, ಯಾರಿಗೆ ಹಾಗಾದ್ರೆ ಯಾರಿಗೆ ಪೆಟ್ಟು ಬಿದ್ದಿದ್ದು ಅಂತ ಹೇಳೋದ್ರ ಮುಖಾಂತರ ನಮ್ಮ ಭಾರತೀಯರ ಧರ್ಮ ಏನು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ಅವ್ರ ಧರ್ಮ ಕೇಳಿ ಹೊಡೆದ್ರೆ ನಾವು ಅವ್ರ ಕರ್ಮವನ್ನ ನೋಡ್ ಹೊಡೆದಿದ್ದೀವಿ. ಪಾಕಿಸ್ತಾನ ಇಷ್ಟೆಲ್ಲ ಆದ್ರೂ ಕೂಡ ಇಡೀ ಪ್ರಪಂಚದ ಮುಂದೆ ಬೆತ್ತಲಾಗಿ ನಿಂತಿದೆ ಪಾಕಿಸ್ತಾನ. ಆದ್ರೂ ಕೂಡ ತನ್ನ ತಪ್ಪನ್ನ ಮರೆಮಾಚ್ಕೊಳ್ಳುವಂತಹ ಪ್ರಯತ್ನಕ್ಕೆ ಮುಂದಾಗ್ತದೆ. ಅದನ್ನ ಬಿಡಲ್ಲ, ನಾವು ಬಿಡಲ್ಲ. ಆಲ್ಸೋ ನಮ್ಮ ಟಾರ್ಗೆಟ್ ಪಾಕಿಸ್ತಾನ ಅಲ್ಲ, ಪಾಕಿಸ್ತಾನದ ಒಳಗೆ ಉದ್ಭವ ಆಗ್ತಾ ಇರುವ, ಹುಟ್ಕೊಂಡಿರುವ, ಕಳೆ ರೀತಿಯಲ್ಲಿ ಇರುವಂತಹ ಟೆರರಿಸಂ ಮತ್ತು ಟೆರರಿಸ್ಟ್ ಅವುಗಳನ್ನ ಸಂಪೂರ್ಣವಾಗಿ ಕಿತ್ತಾಕದೆ ಹೊಸಗಾಗದೆ ನಾವು ಬಿಡುವಂತಹ ಮಾತೇ ಇಲ್ಲ ಅಂತ ಅಬ್ಬರಿಸಿ ಬೊಬ್ಬರದಿದ್ದಾರೆ RajnathSingh ರಕ್ಷಣಾ ಸಚಿವರು. ಹುಷಾರ್ ಅಂತ ಹೇಳೋದ್ರ ಮುಖಾಂತರ ಪಾಕಿಸ್ತಾನಕ್ಕೆ ಮತ್ತೆ ನಡುಕವನ್ನ ತರಿಸಿದ್ದಾರೆ. ಆಪರೇಷನ್ ಸಿಂಧೂರ ಇಲ್ಲಿಗೆ ಮುಗ್ದಿಲ್ಲ ಅಂತ ಕೂಡ ಹೇಳಿದ್ದಾರೆ.